ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಭುವಿ ಕನ್ನಡ ವ್ಲಾಗ್ಸ್ ಚಾನಲ್ಗೆ ಸ್ವಾಗತ. ನಮ್ಮ ರಾಘವೇಂದ್ರ ಗುರುಗಳ ಆಶೀರ್ವಾದ ಎಲ್ಲರ ಮೇಲಿರಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ರಾಘವೇಂದ್ರ ಗುರುಗಳು ಬಹಳ ರೀತಿಯಲ್ಲಿ ಪವಾಡಗಳನ್ನು ಮಾಡಿದ್ದಾರೆ. ಮಂತ್ರಾಲಯದಲ್ಲಿ ಬೇಕಾದಷ್ಟು ಪವಾಡಗಳು ನಡೆದಿದೆ, ನಡೆಯುತ್ತಲೂ ಇದೆ. ನಮ್ಮ ಗುರುಗಳಾದ ನಡೆದಾಡುವ ರಾಯರು ಎಂದೇ ಕರೆಯುತ್ತಿದ್ದ ಸುಶಮೀಂದ್ರ ತೀರ್ಥರ ಕಾಲದಲ್ಲಿ ರಾಯರು ನಡೆಸಿದ ಒಂದು ಪವಾಡವಿದು. ಒಬ್ಬರು ರಾಯರ ಭಕ್ತೆ, ಅವರಿಗೆ ಗಂಡನಿರಲಿಲ್ಲ, ವಿಧವೆ. ಮಗಳಿಗೆ ಮದುವೆ ಮಾಡಬೇಕಾಗಿತ್ತು. ಎಷ್ಟೇ ಕಡಿಮೆ ದುಡ್ಡಿನಲ್ಲಿ ಮಾಡಬೇಕೆಂದರೂ ಎಪ್ಪತ್ತೈದು ಸಾವಿರ ಬೇಕೆಂದು ಲೆಕ್ಕಾಚಾರ ಹಾಕಿದರು. ಏನು ಮಾಡೋದು, ಕೈನಲ್ಲಿ ದುಡ್ಡಿಲ್ಲ, ರಾಯರೇ ಗತಿ ಎಂದು ಮಂತ್ರಾಲಯಕ್ಕೆ ಬಂದಿದ್ದರು. ರಾಯರು ಏನಾದರೂ ದಾರಿ ತೋರಿಸುವರು ಎಂದು ನಂಬಿಕೆ ವಿಶ್ವಾಸವಿಟ್ಟು ಬಂದರು. ಆಗೆಲ್ಲ ಶ್ರೀ ಸುಶಮೀಂದ್ರ ತೀರ್ಥರು ಭಕ್ತರಿಗೆ ಮಂತ್ರಾಕ್ಷತೆ ಮಾತ್ರವೇ ಕೊಡುತ್ತಿರಲಿಲ್ಲ. ಜೊತೆಗೆ ಭಕ್ತರು ಕಾಣಿಕೆ ಕೊಡುತ್ತಿದ್ದ ದುಡ್ಡನ್ನು ಮಂತ್ರಾಕ್ಷತೆ ಜೊತೆಗೆ ಕೈಗೆ ಸಿಕ್ಕಷ್ಟು ಎಲ್ಲರಿಗೂ ಕೊಡುತ್ತಿದ್ದರು. ಹೀಗಿರಬೇಕಾದರೆ ಅಂದು ಯಾರೋ ಭಕ್ತರು ದುಡ್ಡಿನ ಬದಲು ಒಂದು ಕವರನ್ನು ಕಾಣಿಕೆಯ ತಟ್ಟೆಗೆ ಹಾಕಿ ಹೋಗಿದ್ದಾರೆ. ಯಾರಿಗೂ ಗೊತ್ತಾಗಲಿಲ್ಲ, ದ್ವಾರಪಾಲಕರ ಗಮನಕ್ಕೂ ಬಂದಿಲ್ಲ. ಅದೇ ವೇಳೆ ಆ ಹೆಂಗಸು ಸ್ವಾಮಿಗಳ ಆಶೀರ್ವಾದ ಪಡೆಯಲು ಹೋದರು. ಮಂತ್ರಾಕ್ಷತೆಗೆ ಕೈ ನೀಡಿದಾಗ ಸ್ವಾಮಿಗಳು ಮಂತ್ರಾಕ್ಷತೆ ಜೊತೆಗೆ ಕವರನ್ನು ಕೊಟ್ಟರು. ಆ ಹೆಂಗಸು ಅದನ್ನು ಪಡೆದು ಬಂದು ತೆಗೆದು ನೋಡಿದಾಗ ಆಶ್ಚರ್ಯ, ಅದರಲ್ಲಿ ಎಪ್ಪತ್ತಾರು ಸಾವಿರ ಹಣವಿತ್ತು. ಇವರಿಗೆ ಬೇಕಾದ್ದು ಎಪ್ಪತ್ತೈದು ಸಾವಿರ. ಭಯ ಆಶ್ಚರ್ಯದೊಂದಿಗೆ ಸ್ವಾಮಿಗಳ ಬಳಿ ಹೋಗಿ ಹೇಳಿದರು, ನಾವು ಬಂದಿದ್ದು ಇಲ್ಲಿ ಆಗಿದ್ದು ಎಲ್ಲವನ್ನೂ ಹೇಳುತ್ತಾರೆ. ನಾವು ಇಲ್ಲಿ ಯಾರ ಬಳಿಯೂ ಹೇಳಿಕೊಂಡಿಲ್ಲ, ಮನಸ್ಸಿನಲ್ಲಿಯೇ ರಾಯರ ಬಳಿ ವಿಶ್ವಾಸವಿಟ್ಟು ಬಂದೆವು ಎಂದರು. ಆಗ ಸ್ವಾಮಿಗಳು ಹೇಳಿದರಂತೆ, ಇದು ನಾ ಕೊಟ್ಟಿದ್ದಲ್ಲ, ರಾಯರು ಕೊಟ್ಟಿದ್ದು, ತೆಗೆದುಕೊಂಡು ಹೋಗಿ ಮಗಳ ಮದುವೆ ಮಾಡಿ ಎಂದರಂತೆ. ಹೀಗೆ ಮನಸ್ಸಿನಲ್ಲಿ ಬೇಡಿಕೊಂಡರೆ ಸಾಕು, ನಮ್ಮ ರಾಯರು ಭಕ್ತರ ಮನಸ್ಸಿನಲ್ಲಿ ಇರುವುದು ಕೂಡ ತಿಳಿಯುತ್ತದೆ. ನಮ್ಮ ರಾಯರ ಮೇಲೆ ನಂಬಿಕೆ ವಿಶ್ವಾಸವಿಟ್ಟರೆ ಖಂಡಿತ ರಾಯರ ಭಕ್ತರಿಗೆ ಯಾವುದೇ ಆಗಲಿ ದಯೆ ತೋರುವರು. ಅಂತಹ ಅತ್ಯಂತ ದಯಾಮಯಿಗಳು ನಮ್ಮ ರಾಯರು. ಅದಕ್ಕೆ ಅಲ್ವಾ ಹೇಳೋದು ಸ್ನೇಹಿತರೆ, ರಾಯರು ಅಂದ್ರೇ ಪವಾಡ, ಪವಾಡ ಅಂದ್ರೇ ನಮ್ಮ ರಾಯರು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ನಾನು ಹಾಕುವಂಥ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you.